ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗ್ ಬಂದು ಮನೆ ಕ್ಲೀನಿಂಗಿನ ವ್ಲಾಗ್ ಆಗಿರುತ್ತೆ. ಅದಾದ ನೆಕ್ಸ್ಟ್ day ವ್ಲಾಗೇ ಇದು. ಸೊ ನಿನ್ನೆ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಮಲಗೋತ್ತಿಗೆ ತುಂಬ ಟೈಮ್ ಆಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದಿದ್ದು ಕೂಡ ಲೇಟಾಗಿ ಎದ್ದೆ. ಎದ್ದ ತಕ್ಷಣ ತುಂಬ ಚಳಿ ಇದ್ದಿದ್ದರಿಂದ ನಮ್ಮಮ್ಮ ಆ ಹಂಡೆಗೆ ಉರಿ ಹಾಕಿದ್ರು. ಏಕೆಂದರೆ ಮುಖ ತೊಳೆಯೋಕ್ಕೆಲ್ಲ ಬಿಸಿನೀರಾಗುತ್ತೆ, ಮತ್ತು ತುಂಬಾ ಚಳಿಯಾಗಿರೋದ್ರಿಂದ ಅವರು ಹಾಲೆಲ್ಲ ಕರೆದು ಬಂದಾಗ ಕೈ ತುಂಬಾ ಕೋಲ್ಡ್ ಆಗಿರುತ್ತೆ. ಹಾಗಾಗಿ ಬೆಂಕಿಲಿ ಹಿಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ಹಂಡೆಗೆ ಉರಿ ಹಾಕ್ಬಿಟ್ಟಿರ್ತಾರೆ. ನಾನು ನನ್ನ ತಮ್ಮ ಇಬ್ಬರು ಕೂಡ ಬೆಂಕಿನ ಕಾಯಿಸ್ಕೊಂಡು ಈಚೆ ಬಂದು ನೋಡ್ತೀನಿ. ನನ್ನ ಫೇಸ್ ಫುಲ್ ಟ್ಯಾನ್ ಆಗಿದೆ, ಹಾಗೆ ಮತ್ತು ನನ್ನ ತುಟಿ ತುಂಬಾ ಒಡೆದಿರೋ ಥರ ಆಗಿದೆ. ಏಕೆಂದರೆ ಹಳ್ಳಿಲಿರೋದ್ರಿಂದ ಮತ್ತು ನಿನ್ನೆ ಎಲ್ಲ ಧೂಳಲ್ಲಿ ಕೆಲಸ ಮಾಡಿದ್ರಿಂದ ಆ ಥರ ಫೀಲ್ ಆಗ್ತಾಯಿತ್ತು. ಇನ್ನು ಮನೆ ಕ್ಲೀನ್ ಮಾಡಿದ ನೆಕ್ಸ್ಟ್ ಡೇ ಬಂದು ಬರೀ ಬಟ್ಟೆ ಕೆಲಸಗಳೇ ಇರುತ್ತೆ. ತುಂಬಾ ಬಟ್ಟೆಗಳಿರುತ್ತೆ, ಬೆಡ್ಸ್ಪೆಡ್ಗಳಾಗಿರಲಿ, ಸೋಫಾ ಕವರ್ಗಳಾಗಿರಲಿ, ಪ್ರತಿಯೊಂದನ್ನು ಕ್ಲೀನ್ ಮಾಡಿರ್ತೀವಲ್ವ, ಅದನ್ನೆಲ್ಲ ವಾಶ್ ಮಾಡಬೇಕು. ಅಮ್ಮ ಬೇಗ ಎದ್ದಿದ್ರಲ್ವ, ಹಾಗಾಗಿ ಸ್ವಲ್ಪ ಬಟ್ಟೆಗಳನ್ನೆಲ್ಲ ತೊಳೆದಾಕಿ ನೀರನ್ನು ಕೂಡ ತುಂಬಿಸಿ ಇಟ್ಟಿದ್ರು. ಇನ್ನು ಮಿಕ್ಕಿದ ಬಟ್ಟೆಗಳನ್ನ ಬಂದು ನಾನು ತೊಳಿತಾ ಇದ್ದೆ. ಸೊ ಎಲ್ಲ ತೊಳೆದಾದ್ಮೇಲೆ ಈ ಥರ ಬದಿಗೆ ನಮ್ಮ ಹಳ್ಳಿ ಕಡೆದು ನೋಡ್ಬೋದು, ಬೇಸಿಗೆ ಟೈಮಲ್ಲಿ ಈ ದೊಡ್ಡ ದೊಡ್ಡ ಏನು ಬಟ್ಟೆಗಳಿರುತ್ತಲ್ಲ, ಈ ಥರ ತಗೊಂಡೋಗ್ಬಿಟ್ಟು ಬದಿನ ಸುತ್ತ ಹಾಕ್ಬಿಡ್ತೀವಿ. ತುಂಬಾ ಬಿಸಿಲಿರೋದ್ರಿಂದ ಬೇಗ ಒಣಗುತ್ತೆ ಅಂತ ಹೇಳಿ. ಇನ್ನು ಅಮ್ಮನೂ ಕೂಡ ಏನೋ ಮನೆ ಅಡುಗೆ ಮನೆದೇನೇನೋ ಮಿಕ್ಕಿದ ಕೆಲಸಗಳು, ಸೀಟೆಲ್ಲ ಜರಡಿ ಹಿಡಿಯೋದು ಮತ್ತು ಅಕ್ಕಿಗಳೆಲ್ಲ ಮಾಡ್ಕೊಳ್ಳೋದು ಮಾಡ್ತಾಯಿದ್ರು. ನಮ್ಮಪ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ವಿ ಮನೆ ಹಿಂದೆನೆ, ಅದಕ್ಕೆ ಗೊಬ್ಬರ ಹಾಕ್ತಿದ್ದಾರೆ. ಹಾಗೇನೆ ಗೈಸ್, ಒಂದು ರಿಕ್ವೆಸ್ಟ್ ಏನು ಅಂದರೆ, ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಫಸ್ಟು ಲೈಕ್ ಮಾಡಿ ಗೈಸ್. ಏನಕ್ಕೆ ಅಂದರೆ ತುಂಬ ಕಷ್ಟಪಟ್ಟು ಈ ವ್ಲಾಗ್ನ ಮಾಡಿದ್ದೀನಿ. ಏನಕ್ಕಂದರೆ ಕೆಲಸ ಮಾಡ್ತಾ ಮಾಡ್ತಾ ವಿಡಿಯೋ ಮಾಡೋದು ತುಂಬಾ ಕಷ್ಟ. ಏನೋ ಟ್ರೈ ಮಾಡಿದ್ದೀನಿ, ಇಷ್ಟ ಆದರೆ ಇಷ್ಟ ಆಗೇ ಆಗುತ್ತೆ ಗೈಸ್. ನಿಜವಾಗ್ಲೂ ರೈತರಾಗಿದ್ದು ಹಳ್ಳಿ ಜೀವನನ ಒಂದು ಸ್ವಲ್ಪನಾದರೂ ಅನುಭವಿಸಿದವರಾಗಿದ್ದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು support ಮಾಡ್ತೀರಾ. ಬಟ್ಟೆ ಎಲ್ಲ ತೊಳೆದಾಗಿತ್ತು. ಗುರುವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡೋಣ ಅಂತ ಹೇಳಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಇಲ್ಲಿ ಪೂಜೆನ ಮಾಡ್ತಾ ಇದ್ದೀನಿ. ನನ್ನ ತಮ್ಮ ಏನೋ ಅಲ್ಲಿ ರೇಗಿಸ್ತಾ ಇದ್ದ, ಅದಕ್ಕೆ ಅವನ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದೆ. ಇವತ್ತಂತೂ ಬೇಗನೆ ಕೆಲಸ ಮುಗೀತು. ಒಂದು 9:30 ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಬಟ್ಟೆ ಅದು ಏನೇನು ಕೆಲಸ ಆಯಿತು ಪೆಂಡಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೊಲದತ್ರ ಹೋಗ್ತಾ ಇದ್ದೀವಿ. ರಾಗಿ ಹುಲ್ಲನ್ನ ಕಣಕ್ಕೆ ಏರಬೇಕಿತ್ತು, ಹಾಗಾಗಿ ಟ್ರ್ಯಾಕ್ಟರ್ ಬಂದಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಇದನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಹಾಸನ ಬಂದು ಆಲೂಗೆಡ್ಡೆ ಬೆಳೆಯೋದಕ್ಕೆ ಫೇಮಸ್ಸು. ಬಟ್ ಇವಾಗ ಎಲ್ಲಿ ನೋಡಿ ಆಲೂಗೆಡ್ಡೆ ಕಾಣೋದಿಲ್ಲ, ಆಲೂಗೆಡ್ಡೆ ಹಾಕೋರೆ ಕಡಿಮೆ ಆಗಿದ್ದಾರೆ. ಆದರೆ ನಮ್ಮ ಜಮೀನ್ ಹತ್ರ ಇವರೊಬ್ಬರು ಆಲೂಗೆಡ್ಡೆ ಹಾಕಿದ್ರಲ್ವ, ಅದಕ್ಕೋಸ್ಕರ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಈ ಸರಿ ಎಲ್ಲ ನೋಡೋಕ್ಕಾದ್ರೂ ಸಿಗ್ತೈತೆ, ತುಂಬ ರೇರ್ ಆಗಿಬಿಟ್ಟಿದೆ ಆಲೂಗೆಡ್ಡೆ ಹಾಕೋದು, ಹಾಗಾಗಿ ಹೇಳ್ತಾ ಇದ್ದೆ. ನನ್ನ ತಮ್ಮಂಗೆ 3 ದಿನ ರಜಾ ಇತ್ತು, ಕೆಲ್ಸಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಆ 3 ದಿನದೊಳಗಡೆ ನಮ್ಮಮ್ಮ ಈ ರಾಗಿ ಹುಲ್ಲೆಲ್ಲ ಬಡ್ದು ರಾಗಿ ಎಲ್ಲ ತಂದು ಮನೆಗೆ ಒಟ್ಟು ಬಿಡಬೇಕು ಅಂತ ನಮ್ಮಮ್ಮಂಗೆ. ಏನಕ್ಕೆ ಅಂದರೆ ಅವನೇನಾದ್ರು ಕೆಲ್ಸಕ್ಕೆ ಹೋಗ್ಬಿಟ್ರೆ ನಮಗೆ ತುಂಬಾ ಕೆಲಸ ಆಗ್ಬಿಡುತ್ತೆ. ಈ ರಾಗಿ ಹುಲ್ಲೆಲ್ಲ ಏರೋದು, ಟ್ಯಾಕ್ಟ್ರಿಗೆ ಹಾಕೋದು ತುಂಬಾ ಕಷ್ಟ. ಅವನಿದ್ರೆ ಸ್ವಲ್ಪ ಬೇಗ, ಹೆಂಗೋ 4 ಜನ ಇದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ ಅನ್ನೋ ಒಂದು ನಮ್ಮ ಅಮ್ಮಂಗೆ ಐಡಿಯಾ. ಅದಕ್ಕೆ ಅವ್ನು ಯಾವಾಗ ರಜಾ ಇತ್ತು ಅಂದ ಆವಾಗಲೇ ನಮ್ಮಮ್ಮ ನಡಿ ನಡಿ ಫಸ್ಟ್ ಇದು ಕೆಲಸ ಮುಗ್ಸೋಣ, ಆಮೇಲೆ ಬೇಕಾದರೆ ಮಿಕ್ಕಿದ ಕೆಲಸ ಅಂತ ಹೇಳಿ ಬೇಗ ಬೇಗ ಈ ಕೆಲಸನ ಮಾಡ್ತಾಯಿದ್ದೀವಿ. 2 ಡೇಸ್ ವ್ಲಾಗ್ ಬಂದು ಇದೊಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ತುಂಬಾ ಲೆಂತಿ ಆಗುತ್ತೆ ವೀಡಿಯೋ. ಆ ಡ್ಯೂರೇಷನ್ ಬಂದು 35 ಮಿನಿಟ್ಸ್ ಮೇಲೆ ಹೋಗ್ಬಿಡುತ್ತೆ, ಹಾಗಾಗಿ ಬೋರ್ ಆಗುತ್ತೆ ಅಂತ ಹೇಳಿ ಪಾರ್ಟ್ 1 ಪಾರ್ಟ್ 2 ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾರ್ಟ್ 1 ಹಾಗೆ ಪಾರ್ಟ್ 2 ಎರಡೂ ವಿಡಿಯೋ ಎಡಿಟ್ ಆಗೋವರೆಗೂ ಯಾವುದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡಲ್ಲ. ಏಕೆಂದರೆ ಪಾರ್ಟ್ 1ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾದಮೇಲೆ ನಾನು ತುಂಬಾ ಟೈಮ್ ತೊಗೊಬಿಡ್ತೀನಿ ಎಡಿಟ್ ಮಾಡೋದಕ್ಕೆ. ಏಕೆಂದರೆ ಗೊತ್ತು ನಿಮಗೆ ನಾನು ತುಂಬ ಸೋಂಬೇರಿ. ಅದಕ್ಕೇ ಪಾರ್ಟ್ 2 ವಿಡಿಯೋ ಕೂಡ ಎಡಿಟ್ ಆದಮೇಲೆ ಪಾರ್ಟ್ 1 ಅಪ್ಲೋಡ್ ಮಾಡಿ ಆಮೇಲೆ ಒಂದು 2 ಡೇಸ್ ಆದರೂ ಬಿಟ್ಟು ಆ ಪಾರ್ಟ್ 2ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಒಂದು ವ್ಲಾಗಲ್ಲಿ ಕಂಟಿನ್ಯೂಟಿ ಸಿಗ್ತದೆ. ಹಾಗೆಯೇ ನಿಮಗೆ ಒಂದು ವ್ಲಾಗ್ ಸಂಪೂರ್ಣವಾಗಿ ಅರ್ಥ ಆಗ್ತದೆ. ಅದನ್ನು ಬಿಟ್ಟು ಗ್ಯಾಪ್ ಕೊಟ್ಟು ಏನಾದರೂ ಮಾಡಿದ್ರೆ ನೋಡ್ತಾ ಇರೋ ನಿಮಗೂ ಕನ್ಫ್ಯೂಷನ್ ಆಗುತ್ತೆ ಆ್ಯಂಡ್ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ ನನಗೂ ಕಷ್ಟ ಆಗ್ತದೆ. ಪಾರ್ಟ್ 1ನ ಅಪ್ಲೋಡ್ ಮಾಡಿ ಆಮೇಲೆ ಪಾರ್ಟ್ 2ನ ಎಡಿಟ್ ಮಾಡ್ತೀನಿ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಸರ್ಕಸ್ ಮಾಡಬೇಕಾಗುತ್ತೆ. ಆ ಥರ ಎಲ್ಲ ಸರ್ಕಸ್ ಮಾಡೋದು ಬೇಡ ಅಂತ ಹೇಳಿ 2 ಡೇಸ್ ವ್ಲಾಗ್ನ ಈ ಒಂದು ವ್ಲಾಗಲ್ಲೇ ಆ್ಯಡ್ ಮಾಡಿದೆ. ಆವಾಗ ನಿಮಗೆ ಆ ವ್ಲಾಗ್ನ ನೋಡಿದಾಗ ನಿಮಗೆಲ್ಲ ಕ್ಲಿಯರಾಗಿ ಅರ್ಥ ಆಗುತ್ತೆ. ಈ ವ್ಲಾಗ್ನ ಹಳ್ಳಿಯಲ್ಲಿರೋರು ನೋಡ್ತಾ ಇದ್ದರೆ ನಿಮಗೆ ಆದಷ್ಟು ನಾವು ಇದೇ ಥರ ಅಲ್ವಾ ಅಂತಲೇ ಫೀಲ್ ಆಗುತ್ತೆ. ಸಿಟಿಲಿರೋರು ನೋಡ್ತಾ ಇದ್ದರೆ ನೀವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮನೂ ಕೂಡ ಇದೇ ಥರ ಅಲ್ವಾ, ನಾವು ಚಿಕ್ಕವರಿದ್ದಾಗ ಹಳ್ಳಿಯಲ್ಲೆಲ್ಲ ಇದೇ ಥರ ಅಲ್ವಾ ಮಾಡ್ತಿದ್ದು ಅನ್ನೋದಾದರೂ ಅನಿಸುತ್ತೆ. ಹಾಗಾಗಿ ನಿಮಗೇನು ಬೋರ್ ಆಗಲ್ಲ. ಆದಷ್ಟು ವ್ಲಾಗ್ನ ಕೊನೆವರೆಗೂ ನೋಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರು ಕೂಡ ನನ್ನ ವೀಡಿಯೋಸ್ನ ನೋಡಿ ಅವರು ಆದರೆ support ಮಾಡಲಿ ಅಂತ ಕೇಳ್ಕೊತೀನಿ. ನಾನು ನನ್ನ ತಮ್ಮ ಇಲ್ಲಿ ಹುಲ್ಲ ಎಸ್ಕೊಟ್ಟಂಗೆ ನಮ್ಮಪ್ಪ ಟ್ಯಾಕ್ಟ್ರ್ ಮೇಲೆ ನಿಂತ್ಕೊಂಡು ಜೋಡಿಸ್ಕೊತಾ ಇದ್ರು. ನಮ್ಮಮ್ಮ ಈ ಬಾಂಡ್ಲಿನ ಮರ್ತು ಬಂದುಬಿಟ್ಟಿದ್ರು. ಹಾಗಾಗಿ ಮನೆ ಹತ್ರ ಹೋಗಿದ್ರಲ್ವ, ಮಾಸ್ಕ್ ತಗೊಬನ್ನಿ ಅಂತ ಹೇಳಿದೆ, ಮಾಸ್ಕ್ ತಂದು ಕೊಟ್ಟರು. ಏನಕ್ಕಂದರೆ ಅದು ಸೂರ್ಯನ ಕಡೆಗೆ ನಿಂತ್ಕೊಂಡು ಕೆಲಸ ಮಾಡ್ತೀವಿ, ಮಕ್ಕಕ್ಕೆ ತುಂಬಾ ಬಿಸಿಲು ಬೀಳ್ತಾ ಇತ್ತು, ಆಮೇಲೆ ತುಂಬಾ ಧೂಳು ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಮಾಸ್ಕ್ ಹಾಕೊಂಡ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಕಡಿಮೆ ಅನಿಸುತ್ತೆ ಅಂತ ಹೇಳಿ ಮಾಸ್ಕ್ ತಗೊಬರಮ್ಮ ಅಂತ ಹೇಳಿದ್ದೆ, ಅದಕ್ಕೆ ತಂದು ಕೊಟ್ಟರು. ಎರಡು ಚಿಕ್ಕ ಚಿಕ್ಕ ಗುಡ್ಡೆಯಷ್ಟು ರಾಗಿ ಹುಲ್ಲಿತ್ತು. ಫಸ್ಟ್ ಈ ಗುಡ್ಡೆನ ಖಾಲಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದು. ಜಾಸ್ತಿ ಬೆಳಿವಲ್ವ, ಆವಾಗ ಒಂದಿಬ್ಬರನ್ನ ಯಾರನ್ನಾದ್ರೂ ಕರ್ಕೊಂಡು ಅವ್ರು ತುಂಬುವಾಗ ನಮ್ಮಪ್ಪ ಅಥವಾ ನನ್ನ ತಮ್ಮ ಇವರಿಬ್ಬರು ಯಾರಾದರೂ ಹೋಗೋರು, ನಮ್ಮದು ತುಂಬುವಾಗ ಈ ಥರ ರಾಗಿ ಹುಲ್ಲ ಅವ್ರು ಬರೋರು, ಆ ಥರ ಎಲ್ಲ ಇತ್ತು. ಅವಾಗೇನು ಇಷ್ಟು ಕಷ್ಟ ಅನ್ನಿಸ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪನೇ ಅಲ್ವಾ ಬೆಳೆದಿರೋದು ಅಂತ ಹೇಳ್ಬಿಟ್ಟು ನಾವೇ ಮನೆಯವರೇ ಮಾಡ್ಕೋತಾ ಇದ್ದೀವಿ. ನೋಡ್ಬೋದು ನೀವು ರಾಗಿ ಹುಲ್ಲು ಆ ಗುಡ್ಡೆ ಎಲ್ಲ ತೆಗೆದ ತಕ್ಷಣ ಎಷ್ಟು ಇಲಿಮರಿಗಳಿದ್ದವು ಗೊತ್ತಾ, ತುಂಬ ಚೆನ್ನಾಗಿ ಸಣ್ಣ ಸಣ್ಣ ಇಲಿಮರಿಗಳಿದ್ದು. ತೆಗೆದ ತಕ್ಷಣ ಓಡೋಡಿ ಬಿಲ್ದೊಳಗೆಲ್ಲ ಸೇರ್ಕೊಬಿಟ್ಟು. ಇಲ್ಲಿ ನಮ್ಮಮ್ಮ ಏನು ಮಾಡ್ತೈತೆ ಗೊತ್ತಾ, ಅಂಕ್ಲು ತೆನೆ ಅಂತ ಹೇಳ್ತೀವಿ. ಅಂದರೆ ಒಟ್ಟಿರ್ತೀವಿ ನೋಡಿ ಆ ಜಾಗದಲ್ಲಿ, ಎಸೆಯುವಾಗ ಹುಲ್ಲನ್ನ ಎಸೆಯುವಾಗ ಏನಾಗುತ್ತೆ, ತೆನೆಗಳು ಮುರ್ಕೊಂಡು ಬಿದ್ದೋಗಿರ್ತವೆ, ಮತ್ತು ಉದ್ರಿರುತ್ತೆ ತೆನೆಗಳದ್ದು ತುದಿ ಮಾತ್ರ ಉದ್ರಿರುತ್ತೆ. ಅದನ್ನೆಲ್ಲ ಈ ಥರ ಬಾಚ್ಕೊಂಡು ಚೀಲಕ್ಕೆ ಹಾಕೊಂಡು ಅದೇ ಹುಲ್ಲು ಬಡಿಯುವಾಗ ಅದನ್ನು ಸೇರಿಸಿ ಬಡಿತಾರೆ, ಅಂಕ್ಲು ತೆನೆ ಬಾಚೋದು ಅಂತ ಹೇಳ್ತಾರೆ. ಅದನ್ನು ಇಲ್ಲಿ ಬಾಚ್ತಾ ಇತ್ತು. ಒಂದು ಗುಡ್ಡೆ ಹೆಂಗೋ ಖಾಲಿ ಆಯಿತು, ಇದೊಂದು ಗುಡ್ಡೆ ಆದಷ್ಟು ಬೇಗ ಖಾಲಿ ಮಾಡಿಬಿಟ್ರೆ ಸಾಕಪ್ಪ ಅನ್ನೋದು ಮನಸ್ಸಲ್ಲಿ ನನ್ನ ತಮ್ಮಂಗೂ ನನಗೂ.
ಅದರಲ್ಲಂತೂ ನನಗೆ ಇನ್ನೊಂದು ತಲೆನೋವು ಅಂದರೆ ಈ ವಿಡಿಯೋ ಮಾಡೋದು. ಆ ಟ್ರೈಪೋಡಿಗೆ ಫೋನ್ ತಗ್ಲಾಕಿ ಅದನ್ನು ಕರೆಕ್ಟಾಗಿ ರೆಕಾರ್ಡ್ ಆಗ್ತಿದೆಯಾ ಅಂತ ಚೆಕ್ ಮಾಡಿ ಅಲ್ಲಿಗೆ ಓಡೋದು, ಫೋನ್ ಹತ್ರಕ್ಕೆ ಬರೋದು, ಅಲ್ಲಿಗೆ ಓಡೋದು, ಹಿಂಗಿಡ್ಬೇಕಾ ಹಂಗಿಡ್ಬೇಕಾ, ಇದೇ ಅರ್ಧ ತಲೆನೋವು ಶುರು ಆಗೋಯ್ತದೆ ನನಗಂತೂ. ಆ ಕೆಲಸ ಮಾಡುವಾಗ ಯಾರಾದರೂ ಒಬ್ಬರು ವೀಡಿಯೋ ರೆಕಾರ್ಡ್ ಮಾಡಿಕೊಟ್ಬಿಟ್ರಂತೂ ಆ ಖುಷಿನೇ ಬೇರೆ. ಆಫ್ ಆಗಿದೆಯಾ, ಸರಿಯಾಗಿ ರೆಕಾರ್ಡ್ ಆಯ್ತೈತಾ ಇಲ್ವಾ, ಅದು ಬೇರೆ ಚೆಕ್ ಮಾಡಬೇಕು. ಅದ್ರ ಜೊತೆಗೆ ಅವ್ರಂಗೆ ಅಲ್ಲೂ ಕೆಲಸ ಮಾಡಬೇಕು. ಸಾಕಾಗೋಗುತ್ತೆ ಈ ವಿಡಿಯೋ ಮಾಡೋ ಅಷ್ಟರಲ್ಲಿ. ಅದಕ್ಕೆ ಹೇಳ್ತಿರೋದು ಗೈಸ್, support ಮಾಡಿ ಅಂತ. ನೋಡಿ, ಇಷ್ಟೆಲ್ಲ ಸ್ಟ್ರಗಲ್ ಬಿದ್ದು ನಾನು ಒಂದು ವ್ಲಾಗ್ನ ಮಾಡ್ತೀನಿ, ನೀವು ಸಪೋರ್ಟೇ ಮಾಡಲ್ಲಪ್ಪ. ಅದರಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರಾ, ನೋಡಬೇಕು ನನ್ನ ಸಿಟ್ಟನ್ನ. ಏನು ಮಾಡೋಣ, ಹೋಗ್ಲಿ ಬಿಡೋ ತೆಗಿ ಅಂತ ಸುಮ್ಮನೆ ಆಯ್ತೀನಿ. ಮೊದಲನೇ ಗುಡ್ಡೆನ ಖಾಲಿ ಮಾಡುವಾಗ ತುಂಬ ಈಸಿ ಅನ್ನಿಸ್ತು. ಏನಕ್ಕೆ ಅಂದರೆ ಟ್ರಾಲಿ ಫುಲ್ ಖಾಲಿ ಇತ್ತು, ಅಷ್ಟೊಂದೇನು ಎನರ್ಜಿ ಬೇಕಾಗಿರಲಿಲ್ಲ ಎಸೆಯೋಕ್ಕೆ. ಬೇಗ ಬೇಗ ಎಸ್ದಂಗೆ ಬಂದುಬಿಟ್ವಿ. ಇವಾಗಂತೂ ತುಂಬ್ತಾ ತುಂಬ್ತಾ ಹೈಟ್ ಆಯ್ತಾ ಹೋಯ್ತಲ್ವಾ, ಎಷ್ಟು ಫೋರ್ಸ್ ಹಾಕ್ಬಿಟ್ಟು ಎಸೆದ್ರೂ ಕೂಡ ಕೆಳಕ್ಕೆ ಬಿದ್ದೋಗೋದು ಒಂದು. ಮತ್ತು ಬೆಳಗ್ಗೆ ತಿಂಡಿನೂ ತಿಂದಿರಲಿಲ್ಲ. ಫಸ್ಟು ಹುಲ್ಲನ್ನ ತುಂಬಿಟ್ಟು ಬಂದ್ಬಿಟ್ಟು ತಿಂಡಿ ತಿನ್ನೋಣ ನಡ್ರಿ ಅಂತ ಹೇಳಿ ಕರ್ಕೊಂಡೋಗಿತ್ತು ನಮ್ಮಮ್ಮ. ಹಾಗಾಗಿ ಹೊಟ್ಟೆ ಬೇರೆ ಎಸಿತೈತೆ, ಆ ನರಿ ಬಿಸಿಲು ಬೇರೆ ಬತ್ತೈತೆ, ಏನಪ್ಪ ಮಾಡೋದು, ಇದೊಂದು ಗುಡ್ಡೆ ಹೆಂಗಾರು ಮಾಡಿ ಖಾಲಿ ಆದರೆ ಸಾಕಪ್ಪ ಅಂತ ಬೇಡದೇ ಇರೋ ದೇವರೇ ಇಲ್ಲ ನಾನು. ಪಾಪ ನನ್ನ ತಮ್ಮ ಒಂದಿಷ್ಟು ಕಂತೆಗಳನ್ನ ಎಸ್ಕೊಟ್ಬಿಡೋನು, ನಮ್ಮಪ್ಪ ಜೋಡಿಸ್ಕೊಳ್ಳೋ ಹೊತ್ತಿಗೆ ಹೋಗಿ ಒಂದು 10 ನಿಮಿಷ ಕೂತಿದ್ದು ಬಂದ್ಬಿಡೋನು. ಮತ್ತೆ ನೋಡ್ತಾ ಇರ್ಬೋದು ಎಷ್ಟು ಬೆವರು ಅಂದರೆ ಕಳ್ಬೆವರೆಲ್ಲ ಕಿತ್ಕೊಂಡೋಗೈತೆ ಅಂತ ಹೇಳ್ಬೋದು. ನನಗೆ ಮಾತ್ರ ಈ ಥರ ಬೆವರು ಬಂದೈತೆ ಇಲ್ಲ, ಅವ್ನು ನನ್ನ ತಮ್ಮಂಗೂ ಬಂದೈತೆ ಅಂತ ನೋಡೋಣ ಅಂತ ಹೋದೆ. ಅವನಂತೂ ಕ್ಯಾಮ್ರಾ ಕಂಡಟ್ಕೆ ಎದ್ದು ಓಡೋಯ್ತಾನೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು.
ಫೈನಲಿ ನಮ್ಮ ಕೆಲಸ ಮುಗಿಯೋ ಹಂತಕ್ಕೆ ಬಂತು. ಲಾಸ್ಟಿಗಂತೂ ನನ್ನ ಕೈಲಿ ಎಸೆಯೋಕ್ಕಾಗಲಿಲ್ಲ, ಅದು ತುಂಬಾ ಹೈಟ್ ಆಯ್ತಾ ಹೋಯ್ತಲ್ವ. ಹಾಗಾಗಿ ನನ್ನ ತಮ್ಮ ನಾನೇ ಎಸಿತೀನಿ ಹೋಗು ನೀನು ಅಂತ ಹೇಳ್ದ. ಹೆಂಗೋ ಸದ್ಯಕ್ಕೆ ಅವನು ನಾನು ಒಟ್ಟಿನಲ್ಲಿ ಆ ಕೆಲಸ ಮುಗೀತು, ಎಲ್ಲ ಮುಗೀತು. ಇವಾಗ ಹಗ್ಗನ ಕಟ್ತಾ ಇದ್ದಾರೆ. ಆ ಕಣತಕ್ಕೆ ಹೋಗೋತ್ತಿಗೆ ಬದಿನ ಮೇಲೆಲ್ಲ ಮತ್ತು ಹಳ್ಳ ಗುಂಡಿ ಎಲ್ಲ ಇದೆ, ಏನಕ್ಕೆ ಸುಮ್ಮನೆ ಬಿದ್ದೋದ್ರೆ ಕಷ್ಟ, ಮತ್ತೆ ತುಂಬ ಯಾರು ಅಂತೇಳಿ ನೀಟಾಗಿ ಹಗ್ಗ ಕಟ್ತಾ ಇದ್ದಾರೆ. ನಾವೆಲ್ಲ ಮುಗಿಸಿದ್ರು ಕೂಡ ನಮ್ಮಮ್ಮ ಇನ್ನೂ ಅಂಕ್ಲುತೇನೆ ಬಾಚ್ಕೊಂಡೇ ಕೂತಿತ್ತು. ಆ ಹಿಂದೆ ಎಲ್ಲ ತುಂಬ ಒಂದು 4, 5, 6, 7 ಈ ಥರ ಟ್ಯಾಕ್ಟ್ರ್ ಹುಲ್ಗಳ ಬೆಳೆದ್ರೂ ಕೂಡ ಇಷ್ಟೊಂದೆಲ್ಲ ಸುಸ್ತು ಅನ್ನಿಸ್ತಿರ್ಲಿಲ್ಲ. ಇವಾಗಂತೂ ಕೆಲಸ ಮಾಡೋಕ್ಕೆ ಆಯ್ತಿಲ್ಲ. ನಮ್ಮಪ್ಪ ನೋಡಿ ಯಾವ ಥರ ಟ್ಯಾಕ್ಟ್ರ್ ಮೇಲಿಂದ ಜಾರ್ತವ್ರೆ. ನಮ್ಮಪ್ಪ ಸ್ವಲ್ಪ ಕುಳ್ಳಾಗಿರೋದ್ರಿಂದ ಕಾಲು ಕೆಳಗೆ ಎಟಕ್ತಿರ್ಲಿಲ್ಲ, ಅದಕ್ಕೆ ನಗಾಡ್ತಿದ್ವಿ, ಅವರಿಗೂ ನಗು ಬಂತು. ಹೆಂಗೋ ಮುಗಿಸ್ತು, ಟ್ಯಾಕ್ಟ್ರು ಕೂಡ ಹೊರಡ್ತೈತೆ. ಇವಾಗ ನಾವು ಕೂಡ ಕಣದ ಹತ್ರ ಹೋಗ್ಬಿಟ್ಟು ಬರಬೇಕು. ಬನ್ನಿ ಹೋಗ್ಬಿಟ್ಟು ಬರೋಣ.
ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ಟ್ಯಾಕ್ಟರ್ ಹೋಗೋ ಜಾಗದಲ್ಲಿ ಪೈಪ್ನ ಹಾಕಿದ್ರು ನಮ್ಮಪ್ಪ ನೀರು ಬಿಡೋದಕ್ಕೆ ಅಂತೇಳಿ. ಈಗ ಅದನ್ನೆಲ್ಲ ಪೈಪೆಲ್ಲ ತೆಗೆದು ಅವರಿಗೆ ದಾರಿ ಮಾಡಿಕೊಡ್ತಿದ್ದಾರೆ. ನೋಡ್ತಿರ್ಬೋದು. ಕಣ ಸಾರಿಸಿ ಒಂದು 4 ದಿನ ಆದಮೇಲೆ ನಾವು ಹುಲ್ಲನ್ನ ಏರಿಸ್ತಾ ಇರೋದು. ಅದೇ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಹುಲ್ಲು ಏರಿಸ್ತಾ ಇರೋದು. ಕಣ ಮಾತ್ರ ತುಂಬ ಚೆನ್ನಾಗಿ ಒಣಗಿತ್ತು. ಅಷ್ಟು ಬಿಸಿಲು ಬಂದರೆ ಇನ್ನೇನು ಕಣ ಒಣಗ್ದಲೇ ಇರುತ್ತಾ ಹೇಳಿ. ಹೇಗೋ ಟ್ಯಾಕ್ಟ್ರು ಕೂಡ ಬಂತು. ಇವಾಗ ಅಮ್ಮ ನಡ್ಕೊಂಡು ಬರ್ತಿದ್ದಾರಲ್ವ, ಅಲ್ಲೂ ಕೂಡ ನಾವೇನೇ ರಾಗಿನ ಹಾಕಿರೋದು.
ಇನ್ನು ನನ್ನ ಕೆಲಸ ಮುಗೀತಪ್ಪ ಅಂತ ಹೇಳ್ಬಿಟ್ಟು ಮನೆ ಕಡೆ ಹೋಯ್ತಾ ಇದ್ದರೆ ನಮ್ಮಮ್ಮ ಕರೆದ್ಬಿಟ್ಟು ಬೆನ್ನಿಂದಕ್ಕೊಂದು ಮೂಟೆನೇ ತಕ್ಬಿಟ್ಟು ಹೋಗಿದ್ದು ನಾ ಕಣಕ್ಕೆ ಸುರಿದು ಬರೋಗು ಅನ್ನೋದಾ ನನ್ನ ಮನಸ್ಸಲ್ಲಿ ಏನು ನೋಡಿರ್ಬೋದು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹೆಂಗೋ ತಂದಿಟ್ಟರೆ ಇಲ್ಲಿಟ್ಟಿದೆಯಲ್ಲ ಅಂತ ಅದಕ್ಕೂ ಬೈಕ ಬತ್ತಿತ್ತು. ಅದಾದಮೇಲೆ ಮಂಕ್ರಿನ ಇಳಿಸು ಅಂದಿದ್ರೆ ನಾನೇನು ಇಳಿಸ್ತಿರ್ಲಿಲ್ವ, ಅಲ್ಲೇ ನಿಂತಿದ್ದೆ ತಾನೆ ದೇವ್ ನಿಂತಂಗೆ. ನಮ್ಮಮ್ಮ ಬಂದ್ಬಿಟ್ಟು ಒಂದು ಕೈಲಿ ಇಳ್ಸೋಕೆ ಹೋಗಿ ಉಂಡಿಸ್ಬಿಡೋದಾ, ಅದನ್ನೂ ಬೇರೆ ನೀನೇ ತುಂಬು ಅಂತ ಹೇಳೋಯ್ತು. ತುಂಬಿಟ್ಟು ಅಂತ ಕೂತಿದ್ದೆ. ನಾನು ಈ ವ್ಲಾಗ್ನ ಮಾಡಿದಾಗ ನಮ್ಮ ಜೋಳ ಈ ಥರ ಇತ್ತಾ, ಇವಾಗ ಅಲ್ಲೇ ಜೋಳನ ಮಾರೇ ಆಗೈತೆ. ನಾನು ಇನ್ನೂ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ. ಇನ್ನೆಷ್ಟು ಸೋಂಬೇರಿ ಇರ್ಬೋದು ನಾನು.
ಯಾಕೆ?
ಡಿಸೈಡ್ ಮಾಡಿದ್ದೀನಿ ಗೈಸ್, ಏನಾದರೂ ಆಗಲಿ ಆದಷ್ಟು ರೆಗ್ಯುಲರಾಗಿ ವಿಡಿಯೋನ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಅನ್ಕೋತಾನೇ ಇದ್ದೀನಿ, ಕಾರ್ಯರೂಪಕ್ಕೆ ತಂದಿಲ್ಲ, ಇನ್ನು ಮುಂದೆ ಯಾರು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಗಿ ಹುಲ್ಲನ್ನ ಕಣಕ್ಕೆ ಸುರಿಸ್ಬಿಟ್ಟು ಮನೆಗೆ ಬಂದ್ವಿ ತಿಂಡಿ ಮಾಡೋಣ ಅಂತ. ಬೆಳಗ್ಗೆನೇ ಅಮ್ಮ ಚಿತ್ರಾನ್ನದ ಹುಳಿನ ಮಾಡಿಟ್ಟಿತ್ತು. ಬಂದ ತಕ್ಷಣ ಬೇಕಾದರೆ ರೈಸಿಗೆ ಇಟ್ಕೊಳ್ಳೋಣ, ಹುಳಿನೂ ಆವಾಗಲೇ ಮಾಡೋದು ಅಂದರೆ ಹೊಟ್ಟೆ ಹಸ್ತಿರುತ್ತೆ ಹೋಗ್ಬಿಟ್ಟು ಬರೋವತ್ತಿಗೆ ಅಂತೇಳಿ ಬೆಳಗ್ಗೆನೇ ರೆಡಿ ಮಾಡಿತ್ತು. ಹೋಗಿ ರೈಸಿಗೆ ಇಟ್ಕೊಂಡು ಚಿತ್ರಾನ್ನ ತಿಂದು ಸೈಡ್ಸಿಗೆ ಏನು ಇಲ್ವಾ ಅಂತ ಕೇಳಿದ್ಕೆ ಅಂಗಡಿಯಿಂದ ತಂದಿದ್ದೆರಡು ಚಕ್ಲಿನೂ ಕೂಡ ಹಾಕ್ತು. ಹೆಂಗೋ ಸದ್ಯಕ್ಕೆ ಪಾಲಿಗೆ ಬಂದಿದ್ದು ಪಂಚಾಮೃತ. ಬೆಳಗ್ಗಿಂದ ಹೊಟ್ಟೆ ಹಸ್ಕೊಂಡು ಕೆಲಸ ಮಾಡಿದ್ಕು ಅಂದ್ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಟ್ಟು ನಾನು ನನ್ನ ತಮ್ಮ ಇಬ್ಬರು ಕೂತಿದ್ದು. ನಾವೇನು ಅಂದ್ಕೊಂಡು ಇವತ್ತು ಹುಲ್ಲೇರ್ಸಿದ್ದೀವಲ್ವ, ನೆಕ್ಸ್ಟ್ ಡೇ ನಮ್ಮಮ್ಮ ಅದು ಅಂಡ್ಬಿಟ್ಟು ಆಮೇಲೆ ಟ್ಯಾಕ್ಟ್ರಲ್ಲೆಲ್ಲ ಓಡಿಸ್ಬಿಟ್ಟು ಆಮೇಲೆ ನಾಳೆಯಿಂದ ಕೆಲಸ ಶುರು ಮಾಡ್ಕೊಳ್ಳೋದೇನೋ, ಇವತ್ತು ಫುಲ್ ರೆಸ್ಟ್ ಮಾಡೋಣ ಅಂತ ನಾವು ಅಂದ್ಕೊಂಡ್ರೆ ನಮ್ಮ ಅಮ್ಮಂದು ಮತ್ತು ಅಪ್ಪಂದು ಪ್ಲ್ಯಾನೇ ಬೇರೆ ಇತ್ತು. ಆ ಬೆಳಗ್ಗೆ ಹುಲ್ಲೆಲ್ಲ ಏರಿಸಿ ತಿಂಡಿನ ಮುಗಿಸೋ ಅಷ್ಟೊತ್ತಿಗೆ ಒಂದು 11 ಗಂಟೆ, 11:45 12 ಗಂಟೆ ಆಗಿತ್ತು. ನಮ್ಮಮ್ಮ 12 ಗಂಟೆ ಆಗಿತ್ತು ಅಲ್ವ, ಹೆಂಗೂ ಸದ್ಯಕ್ಕೆ ಮಧ್ಯಾಹ್ನ ಊಟದೊತ್ತಿಗೆ ಬನ್ನಿ ನಿಲ್ಲಿಸ್ಬಿಟ್ಟು ಬಂದ್ಬಿಡೋಣ, ಚೆನ್ನಾಗಿ ಬಿಸಿಲಲ್ಲಿ ಒಣಗಲಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂತ. ನಾನು ಹೆಂಗೋ ಮಾಡಿಬಿಡ್ತೀನಿ, ನಮ್ಮಮ್ಮ ಇದು ಕೆಲಸ ಮಾಡೋಣ ನಡೀರಿ ಅಂದರೆ ಬೇಜಾರೋ ಇನ್ನೊಂದು ಮಾಡೋಕ್ಕಾಗುತ್ತೋ ಬಿಡುತ್ತೋ, ಹ್ಞೂ ನಡೀರಿ ಅತ್ತಾಗಿ ಅಂತೇಳಿ ಬರ್ತೀನಿ. ಆದರೆ ನನ್ನ ತಮ್ಮ ಹಂಗಲ್ಲ, ನನ್ನ ತಮ್ಮಂಗೆ ನಿದ್ದೆ ಅಂದರೆ ನಿದ್ದೆ, ಅವ್ನು ನಿದ್ದೆ ಮಾಡಲೇಬೇಕು. ಏನಾದರೂ ಕೆಲಸ ಇರಲಿ, ಯಾರು ಎಷ್ಟಾದ್ರು ಕೆಲಸ ಮಾಡ್ತಿರಲಿ, ಅವ್ನು ಹೋಗಿ ಒಂದು 2 ಅವರ್ ನಿದ್ದೆ ಮಾಡಿಬಿಡ್ಬೇಕು. ಬೇರೆ ಕಡೆ ಕೆಲಸ ಮಾಡ್ತಿದ್ರೆ ಸುಮ್ಮನೆ ಮಾಡ್ತಿರ್ತಾನೆ, ಅದೇ ಮನೆ ಕೆಲಸ ಅಂದರೆ ಅವನು ನಿದ್ದೆ ಮಾಡಲೇಬೇಕು. ಆ ಥರ ಹೆಂಗೋ ನಮ್ಮಮ್ಮ ಬೈದೋ ಏನೋ ಹೇಳಿಸ್ಕೊಂಡು ಕರೆಸ್ಕೊಂಬತ್ತಾ ಅವನಿಗೆ ಸಂಕಟ, ಏನು ಕಾರು ರಜಾ ಬತ್ತು ಆತಾಗಿ ಕೆಲ್ಸಕ್ಕೆ ಹೋಗಿದ್ರೆ ಆಗೋದು ಅಂತ. ಹಂಗೋ ಹಿಂಗೋ ಮಾಡಿ ಬಂದೋ ಎಲ್ಲ. ನನಗಂತೂ 12 ಗಂಟೆ ಮೇಲೆ ಅಂದರೆ ಬಿಸಿಲು ಕೇಳಬೇಕಾ, ಬೆಳಗ್ಗೆನೇ 9:30 10 ಗಂಟೆಗೆ ಆ ರೇಂಜಿಗಲ್ಲಿ ಇತ್ತು ಬಿಸಿಲು. ಇನ್ನು ಮಧ್ಯಾಹ್ನ ಬತ್ತಾ ಬತ್ತಾ ಬಿಸಿಲು ಇನ್ನೂ ಜಾಸ್ತಿನೇ ಹೊರತು ಕಡಿಮೆ ಆಯ್ತಿರ್ಲಿಲ್ಲ. ನಾನೇನು ಮಾಡಿಬಿಟ್ಟೆ, ತಲೆಗೆ ಫುಲ್ಲೆಲ್ಲ ಕವರ್ ಮಾಡಿಕೊಂಡೆ, ಹಾಗೆಯೇ ಮಾಸ್ಕೆಲ್ಲ ಹಾಕ್ಕೊಂಡೆ, ಕೆಲಸ ಶುರು ಮಾಡ್ಕೊಂಡೆ. ಯಾಕೆಂದರೆ ಮಧ್ಯಾಹ್ನ ಟೈಮ್ ಹುಲ್ಲಂಡು ಬೇಕಾದರೆ ಘಾಟು ತುಂಬಾ ಧೂಳಿರ್ತದೆ, ಹಾಗಾಗಿ ಎಲ್ಲ ಕವರ್ ಮಾಡ್ಕೊಂಡೆ. ಅದು ನೋಡಿದ್ರೆ ನನ್ನ ತಲೆ ಮೇಲೆ ನಿಲ್ತಾಯಿಲ್ಲ ಆ ಬಟ್ಟೆ. ನನಗೆ ಆ ಥರ ಏನಾದ್ರು ಹಿಂಸೆ ಆಗಿಬಿಟ್ರಂತೂ ತೆಗೆದು ಬಿಸಾಕ್ಬಿಡೋಣ ಅನ್ನೋ ಅಷ್ಟು ಸಿಟ್ಟು ಬಂದ್ಬಿಡುತ್ತೆ. ನನಗಂತೂ ಮೊದಲೇ ಆಗಲ್ಲ ಆ ಥರ ಫೇಸೆಲ್ಲ ಕವರ್ ಮಾಡಿಕೊಂಡು ತಲೆ ತುಂಬ ಫುಲ್ ಬಟ್ಟೆ ಕಟ್ಕೊಂಡು ಕೆಲಸ ಮಾಡೋಕ್ಕಂತೂ ಆಗಲ್ಲ. ನನಗೆ ನೀಟಾಗಿ ಗಾಳಿ ಬರ್ತಾ ಇರಬೇಕು, ಅದು ಏನಾದ್ರು ಬಿಸಿಲು ಬರಲಿ ಆ ಗಾಳಿ ಬರ್ತಾ ಇರಬೇಕು, ಆ ಥರ ಇದ್ದರೆ ಚೆಂದ. ಈ ಫುಲ್ಲೆಲ್ಲ ಕವರ್ ಮಾಡ್ಕೊಂಡು ನನಗೆ ಕೆಲಸ ಮಾಡೋಕ್ಕಾಗೋದೇ ಇಲ್ಲ.
ಆ ಬಿಸಿಲಲ್ಲಿ ಆ ಸೆಕೆ ಒಳಗೆ ಉಸಿರಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ, ಆ ಥರ ನನಗೆ ಅನ್ನಿಸ್ತಿರುತ್ತೆ. ಆದರೆ ಏನು ಮಾಡೋದು, ನಮ್ಮ ಅಮ್ಮನ ಒಂದು ಒತ್ತಾಯಕ್ಕೆ ನಮ್ಮ ಅಮ್ಮನ ಹತ್ರ ಬೈಸ್ಕೊಂಡು ತಲೆ ಕಟ್ಕೋ, ತಲೆನೋವು ಶುರು ಆಯ್ತದೆ, ತಲೆನೋವು ಬಂದರೆ ಜ್ವರ ಅದು ಇದು ಆಳು ಮುಳು ಬತ್ತಿತೆ, ಕಟ್ಕೋ ಕಟ್ಕೋ ಅನ್ನೋ ಹೊತ್ತಿಗೆ ಹೆಂಗೋ ಸಿಂಪಲಾಗಿ ತೆಳುವಾಗಿರೋದೊಂದು ಕಟ್ಕೊಬಿಟ್ನಾ, ಅದೋ ಸಂದು ಬಿದ್ದೋಗೋದ್ಕಂತೂ ಹೋಗುವೆ, ಸರಿಯಾಗಿ ಸರಿ ಮಾಡ್ಕೊಳ್ಳುವೆ ಬರುವೆ. ಅಂತೂ ಇಂತೂ ರಾಗಿ ಹುಲ್ಲನ್ನ ಅಂಡಿ ಮುಗ್ಸಾಯಿತು. ನಮ್ಮಮ್ಮ ಮತ್ತು ನನ್ನ ತಮ್ಮ ನಮಗೆ ಕಂತೆಗಳನ್ನ ಹಾಕೊಟ್ಟಂಗೆ ನಾನು ನಮ್ಮಪ್ಪ ಕಟ್ಟ ಹೊಡ್ಕೊಂಡು ಸುತ್ತ ಒಂದು ರೌಂಡಕ್ಕೆ ಒಟ್ಕೊಂಡು ಬಂದು ರಾಗಿ ಹುಲ್ಲನ್ನ. ಕೆಲಸ ಮಾಡೋಕ್ಕೇನು ಬೇಜಾರಾಗಲ್ಲ, ಈ ಬಿಸಿಲು ತಾಪ ತಡೆಯೋಕ್ಕಾಯ್ತಿರ್ಲಿಲ್ಲ, ಅದಕ್ಕೆ ಸುಸ್ತು ಅನ್ನಿಸ್ತಿತ್ತು. ಬಿಟ್ಟರೆ ಮಾಮೂಲಿ ರೈತರು ಅಂದಮೇಲೆ ಎಲ್ಲ ಥರನೂ ಕೆಲಸ ಮಾಡೋ ಅಭ್ಯಾಸನೇ ಇರಬೇಕು. ನನಗೇನಪ್ಪ ಗೊತ್ತಿಲ್ಲ, ಅಪ್ಪ ಅಮ್ಮ ಕೆಲಸ ಮಾಡ್ತಾಯಿದ್ರೆ ನನಗೆ ಕೂತ್ಕೋಬೇಕು, ಸುಮ್ಮನೆ ಆರಾಮಾಗಿ ರೆಸ್ಟ್ ಮಾಡಬೇಕು ಅದು ಅನ್ಸೋದಿಲ್ಲ. ಅವ್ರೇನಾದ್ರು ಕೆಲಸ ಮಾಡ್ತಿದ್ರೆ ಹೋಗಿ ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡಬೇಕು ಅಂತಲೇ ನನಗೆ ಯಾವಾಗಲೂ ಅನ್ನಿಸ್ತಿರುತ್ತೆ. ನನ್ನ ತಮ್ಮಂಗೆ ಹಂಗಲ್ಲ, ಬಿಟ್ಟರೆ ಸಾಕು ಓಡ್ತೀನಿ, ಬಿಟ್ಟರೆ ಸಾಕು ಓಡ್ತೀನಿ ಅಂತ ಅಂತಿರ್ತಾನೆ. ಅದು ನಮ್ಮಮ್ಮನಂತರ ಹತ್ರನೇ ಆ ಥರ ಕದೀತಾ ಇರ್ತಾನೆ ಕೆಲಸಕ್ಕೆ. ಇನ್ನೇನಾದರೂ ಸಾಫ್ಟಾಗಿ ಮಾತಾಡೋರು ಆಗ್ಬಿಟ್ರಂತೂ ಆರಾಮಾಗಿ ಯಜಮಾನನ ಥರ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ತಿರ್ಕೊಂಡಿರ್ತಾನೆ. ನಮ್ಮ ಅಮ್ಮನೂ ಕೆಲವೊಂದು ಸತಿ ಬಿಡುತ್ತೆ. ಮಾಮೂಲಿ ಕೆಲಸ ಇದ್ದಾಗ ನಮ್ಮಮ್ಮ ನಮ್ಮಪ್ಪ ಇಬ್ಬರೇ ಸಾಕು ಮಾಡ್ಕೋಬೋದು ಅಂದಾಗ ಮಲ್ಕೊಳ್ಳಿ, ಏನಾದರೂ ರಜಾ ಹಾಕಿದ್ದಾಗ ಏನಾದರೂ ಬಿಡು ಸುಸ್ತಾಗಿರ್ತಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗುತ್ತೆ. ಈ ಥರ ಕೆಲಸ ಇದ್ದಾಗಲೂ ಮನ್ಕೊಳಕ್ಕೆ ಹೋಗ್ಬಿಟ್ರಂತೂ ಅವ್ನು ಮನೆ ಕಳಕ್ಕೆ ಹೋಗಿ ಡೋರ್ ಕ್ಲೋಸ್ ಮಾಡಿದರೂ ಕೂಡ ಈಚೆಯಿಂದ 150 ಸತಿ ಎದ್ದ ಬಂದ್ಯಾ, ಎದಳ್ದ ಬಂದ್ಯಾ, ಆಮೇಲೆ ಮನೆ ಕಳುವಂತೆ ಬಾ, ಹಿಂಗೆ ಹಿಂಸೆ ಕೊಟ್ಟು ಅವ್ನು ಮನ್ಗಕ್ಕೂ ಬಿಡಲ್ಲ, ಅಲ್ಲಿರೋಕ್ಕೂ ಬಿಡಲ್ಲ. ನಾವೇ ಎದ್ದು ಬಂದು ಕೆಲಸ ಮಾಡಿಬಿಡ್ಬೇಕು, ಫಸ್ಟ್ ಕೆಲಸ ಮುಗ್ಸಾರು ಹೋದರೆ ನೆಮ್ಮದಿಯಾಗಿ ಮನಿಕೋಬೋದೇನೋ ಅನ್ನೋಷ್ಟು ನಮ್ಮಮ್ಮ ಟಾರ್ಚರ್ ಕೊಟ್ಟಾಕ್ಬಿಡುತ್ತೆ. ಫೈನಲಿ ರಾಗಿ ಹುಲ್ಲೆಲ್ಲ ಅಂಡಾಯಿತು. ಸೊ ನೋಡ್ತಾ ಇರ್ಬೋದು, ನಮ್ಮಮ್ಮ ಮತ್ತು ನಮ್ಮಪ್ಪ ಇಬ್ಬರೂ ಕೂಡ ಅದನ್ನು ಗುಡಿಸ್ತಿದ್ದಾರೆ. ಅಂದೇ ಅಂಟ್ಕೊಂಡಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಗುಡ್ಡೆ ಮಾಡ್ತಿದ್ದಾರೆ, ರಾಗಿ ಕಾಳೆಲ್ಲ ಅದನ್ನು. ಅವನು ಸುತ್ತ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ನಾವು ಸರ್ಕಲ್ ರೀತಿಯಲ್ಲೇ ನೀಟಾಗಿ ಅದನ್ನು ಅಂಡಿದ್ದೀವಿ ಅಂತ ಹೇಳಿ. ರಾಗಿ ಹುಲ್ಲೆಲ್ಲ ಅಂಡಿ ಮುಗೀತಲ್ಲ, ಇಲ್ಲಿ ನಮ್ಮಪ್ಪ ಶಾಸ್ತ್ರ ಮಾಡ್ತೈತೆ, ಅದೇನೋ ಗೊತ್ತಿಲ್ಲ. ಒಂದು ತೆನೆನ ಕಿತ್ಬಿಟ್ಟು ಕೈಲಿ ರಾಗಿ ಕಾಳನ್ನ ಉಜ್ಬಿಟ್ಟು ಅಂಡಿರೋದ್ರ ಮೇಲೆ ಈ ಥರ ಎರಚ್ಬಿಟ್ಟು ಬರೋದು ಅಂತ ಹೇಳಿ ಅಂಡ್ಬಿಟ್ಟು ಬಂದ್ವಿ. ಮಧ್ಯಾಹ್ನ ಊಟದ ಟೈಮ್ ಆಗಿತ್ತಲ್ವ, ಸೊ ಮುದ್ದೆ ಅವರೆಲ್ಲ ಚಿಕನ್ ಸಾಂಬಾರಲ್ಲಿ ತಿಂತಾಯಿದ್ರು. ಚಿಕನ್ ಸಾಂಬಾರು ಮಾಡಿತ್ತು. ಆದರೆ ನಾನು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ನನಗೆ ಗುಡ್ಗಾರ ಮತ್ತು ಮುದ್ದೆನ ಕೊಟ್ಟಿತ್ತು. ಅದನ್ನು ಊಟ ಮುಗಿಸ್ಕೊಂಡು ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಒಂದೊಂದು ಎಳ್ನೀರು ಕಿಡ್ಕೊ ಬಂದಿತ್ತು ನಮ್ಮಪ್ಪ. ಎಳ್ನೀರನ್ನ ಕುಡಿದು ಬಂಬ್ಲು ತಿಂತಾ ಇದ್ದೀನಿ. ನೋಡಿ ನಮ್ಮ ಆತ ಕೂಡ ಬಂಬ್ಲುನ ಹೆಂಗೆ ಕಡ್ಕೊಂಡು ತಿನ್ನುತ್ತೆ ಅಂತ. ಅದು ಏನು ಬಿಡಲ್ಲ, ಸಾಂಬಾರನ್ನೂ ಕೂಡ ಬಿಡಲ್ಲ, ಅದು ಅಷ್ಟು ಚೆನ್ನಾಗಿ ಎಲ್ಲದನ್ನು ತಿನ್ನುತ್ತೆ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಕೆಲಸ ಮಾಡಿದ್ದಕ್ಕೆ ತುಂಬಾ ತಲೆನೋವು ಶುರು ಆಗ್ಬಿಡ್ತು ನನಗೆ. ಅದಕ್ಕೆ ನಮ್ಮಮ್ಮ ಸ್ವಲ್ಪ ಎಣ್ಣೆ ಮಸಾಜ್ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿ ಕೂದಲಿಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿಕೊಡ್ತಾ ಇದ್ದಾರೆ. ಅಷ್ಟರಲ್ಲಾಗಲೇ ನನ್ನ ತಮ್ಮ ಕೂಡ ಬಂದು ರಾಗಿ ಹುಲ್ಲನ್ನ ಹರಿತಾ ಇದ್ದಾನೆ. ಅಂದರೆ ನನ್ನ ಸ್ವಂತ ತಮ್ಮ ಅಲ್ಲ, ಬಟ್ ನನಗೆ ಅವನು ತಮ್ಮನ ಥರನೇ ಫೀಲ್ ಮಾಡ್ತೀನಿ. ಅವನು ಕೂಡ ಯಾವಾಗಲೂ ಅಕ್ಕ ಅಕ್ಕ ಅಂದ್ಕೊಂಡು ತುಂಬ ಚೆನ್ನಾಗಿ ಮಾತಾಡ್ತಾನೆ. ಅವನು ಕೂಡ ಬಂದು ರಾಗಿ ಹುಲ್ಲನ್ನ ಹರಿತಾ ಇದ್ದ. ಒಟ್ಟಿನಲ್ಲಿ ನಮ್ಮ ಅಮ್ಮಂಗೆ ಏನಾದರೂ ಮಾಡಬೇಕು, ಆದಷ್ಟು ಬೇಗ ಈ ಕೆಲಸ ಮುಗಿಸ್ಕೋಬೇಕು. ಎಲ್ಲಿ ನನ್ನ ತಮ್ಮ ಕೆಲ್ಸಕ್ಕೆ ಹೋಗ್ಬಿಟ್ರೆ ನಾವು ಮೂರು ಜನನೇ ಪರದಾಡಬೇಕಾಗುತ್ತೆ ಅನ್ನೋದು ನಮ್ಮ ಅಮ್ಮಂಗೆ. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತ ಹೇಳ್ತಾ ಇತ್ತು.
ಟ್ರ್ಯಾಕ್ಟರ್ ಬಂದು ಹುಲ್ಲರಿವಾಗ ಹುಲ್ಲು ಸ್ವಲ್ಪ ಜಾರಿರುತ್ತಲ್ಲ, ಅದನ್ನು ಮೇಕೆ ಎತ್ತಾಕು ಅಂತ ಹೇಳಿದ್ರೆ ನಮ್ಮ ಅಪ್ಪ ಎಲ್ಲೋ ಹೋಗಿತ್ತು, ಎತ್ತಾಕು ಅಂತಂದ್ರೆ ಅವನಿಗೆ ಮೇರ್ಗುಕ್ಕೆನ ಹಿಡಿಯೋಕ್ಕೆ ಬರ್ತಾ ಇಲ್ಲ. ಇಲ್ಲಿಗೆ ಪಾರ್ಟ್ 1 ವೀಡಿಯೋನ ಮುಗಿಸ್ತಾ ಇದ್ದೀನಿ. ಪಾರ್ಟ್ 2 ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.